ಬೇಟ ಯಾವ ನೋಡಮ್ಮ, ಎಷ್ಟು ಚೆನ್ನಾಗಿ ಬರೀತೀಯಾ ನೋಡಿ. ನಮ್ಮ ಕನ್ನಡ ಹುಡುಗರು ಈ ಥರ ಬರೆಯಕ್ಕೆ ಬರೋದಿಲ್ಲ. ನಿನ್ನ ಕಷ್ಟ ಏನು?
ತಗೋ ಮಾತಾಡ್ತಾರೆ.
ಅದೇ ನಿನ್ನ ಕಷ್ಟ ಏನಮ್ಮ? ಸ್ಕೂಲ್ ಮಾತಾಡು ನನ್ನ ಜೊತೆ, ನಿನ್ನ ತಂದೆ ಟೈಪ್ ನಾನು ಮಾತಾಡು.
क्या बोल रहे क्या तू भी कम सरस्वती बोल।
ಏನು ಏನು ಹೇಳು, ಕನ್ನಡ ಮಾತಾಡ್ತಾ ಅಲ್ಲ, ಈಗ ಯಾಕೆ ಬರ್ತಾ ಇಲ್ಲ ಹೇಳು. ಹಾಂ ಸರಿ, ಬೆಂಗಳೂರಿಗೆ ಹೋಗಿದ್ದೆ, ಆ ಕಡೆ ವೀಡಿಯೋ ಮಾಡ್ತಾ ಇದ್ದೀಯ.
वीडियो
ನಾಳೆಯಿಂದ ಹೋಗ್ಬೇಕು ನೀನು ಶಾಲೆಗೆ. ಹಾಂ, ಯಾಕೆ ಗೊತ್ತಾ ನೋಡಮ್ಮ, ಸರ್ಕಾರ ಇಷ್ಟೊಂದು ಬೆನಿಫಿಟ್ ಕೊಡ್ತಾ ಇದೆ ಹೆಣ್ಮಕ್ಳಿಗೆ, ಅದನ್ನು ಬಳಸ್ಕೋಬೇಕು. ನೀನು ಶಾಲೆ ತಪ್ಪಿಸ್ಕೊಂಡ್ಬಿಟ್ರೆ ತಂದೆ ತಾಯಿ ಭಾರ ಆಗ್ತೀಯ. ನೀನು ಓದಿ ಚೆನ್ನಾಗಿ ಆಫೀಸರ್ ಆದರೆ ತಂದೆ ತಾಯಿ ಖುಷಿ ಪಡ್ತಾರೆ, ಟೀಚರ್ಸ್ ಖುಷಿ ಪಡ್ತಾರೆ, ನಿಮ್ಮ ಸೊಸೈಟಿ ಖುಷಿ ಪಡ್ತಾರೆ, ನಿಮ್ಮ ಸಮಾಜ ಖುಷಿ ಪಡ್ತಾರೆ. ನೀನು ಓದದೆ ಮನೇಲಿ ಇಟ್ಕೊಂಡ್ಬಿಟ್ರೆ ಯಾರಿಗೆ ಕಷ್ಟ ಆಗ್ತದೆ ಹೇಳು? ನೋಡಿ ಎಷ್ಟು ಚೆನ್ನಾಗಿ ಬರೀತಿದೆ ನೋಡಿ ಹ್ಯಾಂಡ್ ರೈಟಿಂಗ್. ಬುದ್ಧಿವಂತ ಇದೆಯಾ ನೀನು, ಒಳ್ಳೆ ಬುದ್ಧಿವಂತ ಇದೆಯಾ ನೋಡಿ, ಎಷ್ಟು ಚೆನ್ನಾಗಿ ನೋಡು. ಹಾಂ, ಎಷ್ಟು ಚೆನ್ನಾಗಿ ಬರೆದಿದೆಯಾ ನೋಡು, ಎಷ್ಟು ಚೆನ್ನಾಗಿ ಬರೆದಿದೆಯಾ ನೋಡಿ ನೀನು. ಹ್ಯಾಂಡ್ ರೈಟಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಬರೆದಿದೆಯಾ. ಸ್ಕೂಲ್ಗೆ ಯಾಕೆ ತಪ್ಪಿಸ್ಕೋತಾ ಇದೆಯಾ? ಕಾರಣ ಹೇಳು. ಹೋಗಿ ಟೀಚರ್ಸ್ ಹೊಡಿತಾರಾ, ಟೀಚರ್ಸ್ ಬೈತಾರಾ? ಮತ್ತೆ ಊಟ ಹಾಕಲ್ವ ಸ್ಕೂಲಲ್ಲಿ, ಮೊಟ್ಟೆ ಕೊಡಲ್ವ ಸ್ಕೂಲಲ್ಲಿ? ಮತ್ತೆ ಯಾಕೆ ಸ್ಕೂಲ್ಗೆ ಹೋಗಲ್ಲ? ಇಷ್ಟೆಲ್ಲ ಸೌಲಭ್ಯ ಕೊಡ್ತಾ ಇದ್ದಾರಲ್ಲ ಸರ್ಕಾರ. ನೋಡಿ, ಒಬ್ಬರು DDP ಇವಾಗ ನಿಮ್ಮ ಮನೆಗೆ ಬಂದು ಕುಳಿತಿದ್ದಾರೆ. ಏನು ಕೇಳು, ಜವಾಬ್ದಾರಿ ಇದೆ. ಒಬ್ಬ DDP ನಿಮ್ಮ ಮನೆಗೆ ಬಂದು ನೀನು ಶಾಲೆ ಕರಿತಾ ಇದ್ದಾರೆ ಅಂದರೆ ನಿನ್ನ ಅರ್ಥ ಮಾಡ್ಕೋಬೇಕು. ಹಾಂ, ಸೀರಿಯಸ್ನೆಸ್ ಅರ್ಥ ಮಾಡ್ಕೋಬೇಕು. ನೀನು ನೋಡಿದ್ರೆ ಒಳ್ಳೆ ಬುದ್ಧಿವಂತ ಇದೆಯಾ ನೀನು, ಜಾಣೆ ಇದೆಯಾ ನೀನು, ಇಂಟೆಲಿಜೆಂಟ್ ಇದೆಯಾ ನೀನು. ನೀನು ನಿನ್ನ ಜೀವನ ನೀನೇ ಹಾಳು ಮಾಡ್ಕೋಬೇಡ, ನಿನ್ನ ಬದುಕನ್ನ ನೀನೇ ಕಟ್ಕೋಬೇಕು. ತಂದೆ ತಾಯಿ ಎಷ್ಟು ಸಾಕ್ಬೇಕು ಅಷ್ಟು ಸಾಕ್ತಾರೆ. ನಿನ್ನ ಫ್ಯೂಚರು ನೀನೇ ಬುದ್ಧಿ ಕಲ್ತ್ಕೋಬೇಕು, ನೀನೇ ಬೆಳಿಬೇಕು, ನೀನೇ ಈ ದೇಶಕ್ಕೆ ಆಸ್ತಿ ಆಗ್ಬೇಕು,
ನೆನ್ನೆನು ಬಂದಿದ್ರು ಸರ್, ನೆನ್ನೆನು ಬಂದಿದ್ರು ಮೇಡಮು ಮತ್ತು ಸರು.
ಈ ರಾಜ್ಯಕ್ಕೆ ಆಸ್ತಿ ಆಗ್ಬೇಕು. ಹಾಂ ಹಾಂ ಹಾಂ
ಎಷ್ಟು ಹೇಳಿದ್ರು ಹೋಗಲ್ಲ, ಒಂದೇ ಹಠ.
ನೋಡಮ್ಮ, ನಿನಗೆ ಫಸ್ಟು ಮೊಬೈಲ್ ಕೊಟ್ಟರೆ ಇದೆಯಾ?
ಏನ್ ಕಾರಣ ಏನು? ಮೊಬೈಲ್ ಕೊಡ್ತಾರೆ.
ಕೊಡಬಾರ್ದು ಮೊಬೈಲು. ಮೊಬೈಲ್ ಕೊಟ್ಟರೆ ಮಲ್ಕೋತಾರೆ. ನೀನಾಗಿದೆ ನೀನೇ ಬುದ್ಧಿ ಕಲ್ತ್ಕೋಬೇಕು.
ಚೇಂಜ್ ಮಾಡ್ಕೊಂಡು
ತಮ್ಮನ ಮಗನ ಬರ್ತಾನ ಗ್ಯಾರಂಟಿ, ಸ್ಕೂಲ್ ಬರ್ತಾನ, ಮಿಸ್ ಮಾಡಬಾರ್ದು.
ಅದೇ ಅವತ್ತು ಒಂದು ಸಲ ಬಂದಿದ್ವಲ್ಲ,
ಹಾಂ, ಓಕೆ, ಕರೆಸೋಣ ಸಾಹೇಬ್ರು ಬಂದಿದ್ರಂತ.
ಆ ರೋಡಿಗೆ ನಿಂತಿದೆ ಅಲ್ಲಿ.
ಬಾ
ಬರಪ್ಪ ಈಗ.
ಪಾಪು, ಚೆನ್ನಾಗಿ ಓದ್ಬೇಕಮ್ಮ. ಹಾಂ, ಮತ್ತೆ ಇನ್ನೊಂದು ಸಾರಿ ಬರಲಿಲ್ಲ ಅಂದ್ರೆ ನಾನೇ ಬರ್ತೀನಿ ಮತ್ತೆ ಇನ್ನೊಂದು ಸಾರಿ. ಹಾಂ, go, God bless you, ಖುದಾ ಪೀಸ್. ಹಾಂ, ಓಕೆ, thanks.